ಕವಿಗಳು ಸಾಹಿತಿಗಳಾಗಿರುವ ಸಬ್ಬನಹಳ್ಳಿ ಶಶಿಧರ ಇವರು ರಚಿಸಿರುವ ಗೀತೆ ನಲಿವಾಗು. ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ಸುಟ್ಟು ಬಿಡು ಓ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ. ಸುಟ್ಟು ಬಿಡು ಓ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ. ನಕ್ಕು ಬಿಡು ಓ ಮನವೇ ತೆರೆದು ಎದೆ ಕದವ, ಹಗುರಾಗಲಿ ಮನವು ಹಾಡಿ ಹೊಸ ಪದವ. ನಕ್ಕು ಬಿಡು ಓ ಮನವೇ ತೆರೆದು ಎದೆ ಕದವ, ಹಗುರಾಗಲಿ ಮನವು ಹಾಡಿ ಹೊಸ ಪದವ, ಹಗುರಾಗಲಿ ಮನವು ಹಾಡಿ ಹೊಸ ಪದವ, ಹಾಡಿ ಹೊಸ ಪದವ. ಬೆಳೆಸಿ ಎದೆಯೊಳಗೆ ನೀ ಸವಿ ಸ್ನೇಹ ಸಸಿಯ, ಬಾನುದ್ದ ಬೆಳೆಯಲದು ಹದ ಮಾಡಿ ಎದೆಯ. ಬೆಳೆಸಿ ಎದೆಯೊಳಗೆ ನೀ ಸವಿ ಸ್ನೇಹ ಸಸಿಯ, ಬಾನುದ್ದ ಬೆಳೆಯಲದು ಹದ ಮಾಡಿ ಎದೆಯ, ಹದ ಮಾಡಿ ಎದೆಯ. ಸುಟ್ಟು ಬಿಡುವೋ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ, ಮರೆತೆಲ್ಲ ನೋವ. ಬೆಳಗು ಎದೆಯಂಗಳವ ಸ್ವಚ್ಛ ನುಡಿಗಳಲ್ಲಿ, ಮನದ ಕಸ ಉರಿಯುವುದು ಒಲವಿನ ಹಣತೆಯಲಿ. ಬೆಳಗು ಎದೆಯಂಗಳವ ಸ್ವಚ್ಛ ನುಡಿಗಳಲ್ಲಿ, ಮನದ ಕಸ ಉರಿಯುವುದು ಒಲವಿನ ಹಣತೆಯಲಿ, ಮನದ ಕಸ ಉರಿಯುವುದು ಒಲವಿನ ಹಣತೆಯಲಿ. ಸುಟ್ಟು ಬಿಡುವೋ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ. ಜೇನಾಗು ಒಳಿತಾಗು ಜಗದ ಜಾತ್ರೆಯಲಿ, ನಗುವಾಗು ನಲಿವಾಗು ಬದುಕಿನ ಯಾತ್ರೆಯಲಿ. ಜೇನಾಗು ಒಳಿತಾಗು ಜಗದ ಜಾತ್ರೆಯಲಿ, ನಗುವಾಗು ನಲಿವಾಗು ಬದುಕಿನ ಯಾತ್ರೆಯಲಿ, ಬದುಕಿನ ಯಾತ್ರೆಯಲಿ. ಸುಟ್ಟು ಬಿಡುವೋ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ. ಸುಟ್ಟು ಬಿಡುವೋ ಮನವೇ ಮನದೆಲ್ಲ ಕಸವ, ಒಳಿತಾಗಲಿ ಬದುಕು ಮರೆತೆಲ್ಲ ನೋವ, ಮರೆತೆಲ್ಲ ನೋವ. ಒಳಿತಾಗಲಿ ಬದುಕು ಮರೆತೆಲ್ಲ ನೋವ, ಮರೆತೆಲ್ಲ ನೋವ. ಒಳಿತಾಗಲಿ ಬದುಕು ಮರೆತೆಲ್ಲ ನೋವ.